Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಊರಬಾಗಿಲ ಆಂಜನೇಯ ದೇಗುಲದ ಬಳಿ ಗಣೇಶ ಮಹೋತ್ಸವದ ಅಂಗವಾಗಿ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ನ ಸಂಯುಕ್ತ ಆಶ್ರಯದಲ್ಲಿ ಇರಿಸಲಾಗುತ್ತಿರುವ ಹಿಂದೂ ವಿರಾಟ್ ಗಣೇಶೋತ್ಸವ ಸಮಿತಿಯ ಭಗವಧ್ವಜ ರೋಹಣವನ್ನು ಪುನೀತ್ ಕೆರೆಹಳ್ಳಿ ಅವರು ನೆರವೇರಿಸಿದರು. ಸೋಮವಾರ ಪಟ್ಟಣಕ್ಕೆ ಆಗಮಿಸಿದ ಅವರು ಊರಬಾಗಿಲ ಆಂಜನೇಯ ದೇಗುಲದ ಬಳಿ ತೆರಳಿ ಗೋಪೂಜೆಯನ್ನು ಸಲ್ಲಿಸುವ ಮೂಲಕ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಂತರ ಹನುಮನ ದೇವರ ದರ್ಶನವನ್ನು ಪಡೆದು ಭಗವಾ ಧ್ವಜವನ್ನು ಕಾರ್ಯಕರ್ತರ ಜೊತೆಗೂಡಿ ಒಂದು ನಿಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಅಧ್ಯಕ್ಷರಾದಂತಹ ಗೌಡ್ರ ಜಯಣ್ಣ, ಹಾಗೆಯೇ ಜಿಲ್ಲಾ ಸಂಚಾಲಕರಾದಂತಹ ಮಂಜುನಾಥ್, ಹಾಗೆಯೇ ತಾಲೂಕು ವಿರಾಟ್ ಹಿಂದೂ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷ ಮಂಜುನಾಥರಾವ್ ಕಾಳೆ, ಹಾಗೆಯೇ ಗೌರವಾಧ್ಯಕ್ಷರಾದಂತಹ ಚಿಕ್ಕಣ್ಣ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ನ ಸಂಚಾಲಕರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ಬಜರಂಗ ದಳದ ಕಾರ್ಯಕರ್ತರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದರು. ಗಣೇಶೋತ್ಸವ ಸಮಿತಿಯ ವತಿಯಿಂದ ಈ ಬಾರಿ ವಿಶೇಷವಾದ ಒಂದು ಹಬ್ಬದ ಆಚರಣೆಯನ್ನು ಮಾಡಲಿದ್ದು, ಈ ಪಟ್ಟಣದ ಎಲ್ಲ ಸಾರ್ವಜನಿಕರ ಸಹಕಾರ ಅಗತ್ಯ ಎಂದು ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸ್ವಲ್ಪ ಮಂಜಣ್ಣ ಒಂಚೂರು ಸೈಡ್ ಆಗಿ ಇತ್ಲಾಗ ಇತ್ಲಾಗ ಅವ್ರು ಕಾಣ.
भारत माता की जय, माता की जय, माता की भारत माता की जय, विश्व हिंदू परिषद की जय, बजरंग दल जय।
ಈ ವಿರಾಟ ಹಿಂದೂ ಮಹಾಗಣಪತಿ ಏನು ಚನ್ನಗಿರಿಯಲ್ಲಿ 25ನೇ ವರ್ಷ, ಇವತ್ತು ಪರಿವಾರಕ್ಕೆ 100 ವರ್ಷ. ಆ ಪರಿವಾರದ ಒಂದು ಕನಸು ಚನ್ನಗಿರಿಯಲ್ಲಿ ವಿರಾಟ ಹಿಂದೂ ಮಹಾಗಣಪತಿ 25ನೇ ವರ್ಷ, ಒಂದು ಅದ್ಭುತವಾದಂತಹ ಗಳಿಗೆ ಇದು. ಇಂಥದ್ದಕ್ಕೆ ಕಾರಣಕರ್ತರಾದಂತಹ ಕಾರಣೀಭೂತರಾದಂತಹ ಎಲ್ಲ ಮುಖಂಡರು ವೇದಿಕೆ ಮೇಲಿದ್ದಾರೆ, ಎಲ್ಲ ಕಾರ್ಯಕರ್ತರು ಇದ್ದೀರಿ. ಇಡುವ ಉದ್ದೇಶವನ್ನೇನಾದ್ರೂ ಮರೆತ್ರೆ, ಯಾಕೆ ಪರಿವಾರ ಇದನ್ನ ತೆಗೆದುಕೊಳ್ತು, ಯಾಕೆ ಪರಿವಾರ ಈ ವಿಚಾರದಲ್ಲಿ ಹೆಚ್ಚಿನ ಗಣನೆಯನ್ನ ತೆಗೆದುಕೊಂಡು ಹಿಂದೂ ಮಹಾಗಣಪತಿಯನ್ನ ಎಲ್ಲ ಪ್ರಾಂತ್ಯವಾರದಲ್ಲಿ ಆರಂಭ ಮಾಡ್ತು ಅನ್ನೋ ಆ ಉದ್ದೇಶವನ್ನ ನಾವು ಮರ್ತಿದ್ದಾದ್ರೆ, ಅಥವಾ ಆ ಉದ್ದೇಶವನ್ನ ಬಿಟ್ಟು ನಾವೇನಾದ್ರೂ ಗಣಪತಿಯನ್ನ ಮಾಡ್ತೀವಿ ಕಾರ್ಯಕ್ರಮವನ್ನ ಅನ್ನೋದಾದ್ರೆ, ಆಗ ಅದಕ್ಕೆ ತೊಂದರೆ ಅಥವಾ ಅದರ ಫಲ ಸಿಗೋದಿಲ್ಲ. ಪರಿವಾರದ ಸ್ಪಷ್ಟ ಉದ್ದೇಶ ಸಂಘಟಿತರಾಗಬೇಕು, ನಾವೆಲ್ಲ ಒಂದು ಕಡೆ ಸೇರ್ಬೇಕು. ಅದಕ್ಕೆ ಗಣಪತಿ, ಅದಕ್ಕೆ ಏನು ಸಾರ್ವಜನಿಕ ಗಣಪತಿ ಇದೆ, ಇದೊಂದು ನಮಗೆ ಬಹಳ ದೊಡ್ಡ ವೇದಿಕೆ ಅಂತ ಹೇಳಿ ಇದನ್ನ ಬಾಲಗಂಗಾಧರ ತಿಲಕರು ಬ್ರಿಟಿಷರನ್ನ ಹೊಡೆದೋಡಿಸೋದಕ್ಕೆ ಆರಂಭ ಮಾಡಿದ್ರು. ಹಿಂದೂಗಳನ್ನ ಸಂಘಟಿತವರನ್ನಾಗಿ ಮಾಡಲಿಕ್ಕಾಗಿಯೇ ಗರ್ಭಗುಡಿಯಲ್ಲಿರಬೇಕಾದ ಗಣಪತಿಯನ್ನ ನಾವಿವತ್ತು ಬೀದಿಯಲ್ಲಿ ತಂದಿಟ್ಟು ನಾವು ಇದು ಮಾಡ್ತಾ ಇದ್ದೀವಿ. ಗಣಪತಿ ಏನೋ ಬೀದಿಗೆ ಬಂದು, ಹಿಂದೂಗಳ ಬೀದಿಗೆ ಬಂದು ನಿಂತು ಗಣಪತಿ ಜೊತೆ ಅಂತ ಕೇಳಿಕೊಳ್ಳೋದಾದ್ರೆ ಚನ್ನಗಿರಿಯಲ್ಲಿ ಎಷ್ಟು ಪರ್ಸೆಂಟ್ ಅದು ಸಾಧ್ಯವಾಗಿದೆ? ಈ ಬಾರಿ ನಾವು ಅದಕ್ಕೆ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಪಡಬೇಕು. ಮತ್ತು ಇಡೀ ಚನ್ನಗಿರಿ ಮತ್ತು ಚನ್ನಗಿರಿಯ ಸುತ್ತಮುತ್ತಲಿನ ಇಡೀ ದಾವಣಗೆರೆಯ ಯುವಕರು, ಯುವ ಮಿತ್ರರು ನಾವು ಇನ್ನಷ್ಟು ಸಂಖ್ಯೆಯಲ್ಲಿ ಸೇರ್ತೇವೆ. ಇನ್ನಷ್ಟು ವಿಜೃಂಭಣೆಯಿಂದ ಈ ನಾವು ವಿರಾಟ್ ಹಿಂದೂ ಮಹಾಗಣಪತಿಯ ಹೆಸರಿಗೆ ತಕ್ಕಂತೆ ವಿರಾಟ್ ಪ್ರದರ್ಶನವನ್ನು ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಸಂಘಟಿತ ಮನೋಭಾವ ಬೆಳವಣಿಗೆ ಆಗಬೇಕಾಗಿದೆ. ಆ ವಿರಾಟ ಪ್ರದರ್ಶನವಾಗಬೇಕಾಗಿದೆ. ಈ ಕಾರಣದಿಂದ ಇವತ್ತು ಪುನೀತ್ ಕೆರೆಹಳ್ಳಿಯವರು ನೀವು ಬರ್ಬೇಕು ಇಲ್ಲಿಗೆ ಅಂತ ಅಂದಾಗ ನೀವು ಕರೆಯುವುದಲ್ಲ, ಇದು ನಮ್ಮ ಕರ್ತವ್ಯ, ನಾವು ಇಲ್ಲಿಗೆ ಬರಲೇಬೇಕು. ಯಾರು ನೀವು ಪುನೀತ್ ಕೆರೆಹಳ್ಳಿಯವರು ಬಂದಿದ್ದಾರೆ ಅಂತ ಅಲ್ಲ, ಅಥವಾ ಮತ್ತೆ ಯಾರೋ ಚಕ್ರವರ್ತಿಯವರು, ಮತ್ತೆ ಯಾರೋ ಮುತಾಲಿಕರು, ಮತ್ತೆ ಯಾರೋ ಸಂಘದ ಹಿರಿಯರು ಅಲ್ಲ, ನೀವೆಲ್ಲರಿಂದ ಈ ಕೆಲಸ ಸಾಧ್ಯ. ನಾವಿಲ್ಲಿಗೆ ಬಂದು ನಮ್ಮದು ಒಂದು ಅಳಿಲು ಸೇವೆಯನ್ನ ಈ ಚನ್ನಗಿರಿಯ ಈ ಕಾರ್ಯಕ್ರಮದ ಜೊತೆ ಜೋಡಿಸ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಮರಿಬೇಡಿ, ಇವತ್ತು ಹಿಂದೂಗಳು ಸಂಘಟಿತರಾಗೋದ್ರಿಂದ ವಿಮುಖರಾದ್ರೆ ಯಾವ ಪರಿಸ್ಥಿತಿ ಎದುರಾಗುತ್ತೆ ಅಂತ ಅಂದ್ರೆ, ನಾನು ಕೇವಲ ಹಿಂದೂ ಮಹಾಸಂಗಮ ಅಂತ ಹೇಳಿ ಬೆಂಗಳೂರಿನಂತ ಮಹಾನಗರದಲ್ಲಿ 3 ಕೋಟಿಗೂ ಹೆಚ್ಚಿರ್ತಕ್ಕಂಥ ಸಂಖ್ಯೆಯ ಅಲ್ಲಿ ನಾವು ಹಿಂದೂಗಳು ಇವತ್ತು ಸಂಘಟಿತರಾಗ್ತಿಲ್ಲ. ಬೇರೆ ರಾಜ್ಯ, ಕೇರಳ ರಾಜ್ಯದಿಂದ ಯಾವುದೋ ಒಂದು ಒಪ್ಪೋಣ ಹೋರಾಟ ಅಂತಂದ್ರೆ ಕೇರಳದಿಂದ ಮುಸಲ್ಮಾನರು ಬಂದು ಇಲ್ಲಿಯ ಮುಸಲ್ಮಾನರ ಜೊತೆಗೆ ನಿಲ್ತಾರೆ. ನಿಮಗೆ ಗೊತ್ತಿರಲಿ, ಇವತ್ತು ಮರಾಠ ಮತ್ತು ಬೆಳಗಾವಿಯ ಭಾಗದಲ್ಲಿ ಮರಾಠರು ಮತ್ತು ಕನ್ನಡಿಗರು ಹಿಂದೂಗಳು ಕಿತ್ತಾಡ್ತಾರೆ ಹೊರತು ಯಾವ ಮುಸಲ್ಮಾನರು ಮರಾಠ ಮುಸಲ್ಮಾನ್, ಹಿಂದೂ ಕನ್ನಡಿಗ ಮುಸಲ್ಮಾನ್ ಅಂತ ಕಿತ್ತಾಡೋದಿಲ್ಲ. ಆದ್ರೆ ನಾವು ಕಿತ್ತಾಡ್ತೀವಿ.
ತಮಿಳು ಮುಸ್ಲಿಮು ಅಂತ ಹೇಳಿ ಅಥವಾ ಕನ್ನಡಿಗ ಮುಸ್ಲಿಂ ಅಂತ ಹೇಳಿ ಕಾವೇರಿ ಗಲಾಟೆಗೆ ಬೀದಿಗಿಳಿದಂತ ಮುಸಲ್ಮಾನರ ಕಲಹಗಳಿಲ್ಲ. ಆದ್ರೆ ಹಿಂದೂಗಳು ಕಿತ್ತಾಡ್ತೀವಿ. ಉತ್ತರ ಭಾರತದ ಹಿಂದೂಗಳು ಮತ್ತು ದಕ್ಷಿಣ ಭಾರತದ ಹಿಂದೂಗಳು ಅಂತ ನಾವು ಕಿತ್ತಾಡ್ತೀವಿ. ಆದ್ರೆ ಯಾವತ್ತೂ ಉತ್ತರ ಭಾರತದ ಮುಸ್ಲಿಂ ಅಂತ ದಕ್ಷಿಣ ಭಾರತದ ಮುಸಲ್ಮಾನ್ ಅಂತ ಕಿತ್ತಾಡ್ಲಿಲ್ಲ. ಅವರಲ್ಲಿ ಇರ್ತಕ್ಕಂತಹ ಒಗ್ಗಟ್ಟಿನ ವಿಚಾರ ಯಾವುದು? ನಮ್ಮಲ್ಲಿ ಇಷ್ಟು ವರ್ಷಗಳ ಇತಿಹಾಸ, ಸಾವಿರಾರು 10 ವರ್ಷಗಳ ಸುದೀರ್ಘ ಇತಿಹಾಸ ಇರ್ತಕ್ಕಂಥ ಹಿಂದೂಗಳು ಇವತ್ತು ಸಂಘಟಿತ ಮನೋಭಾವದಿಂದ ಹೊರಗುಳಿದಿದ್ದು ಯಾಕೆ? ಈ ಕಾರಣದಿಂದ ಹಿಂದೂಗಳನ್ನ ಹೇಗಾದ್ರೂ ಸಂಘಟಿತವನ್ನು ಮಾಡಲೇಬೇಕು ಅಂತ ಹೇಳಿ ಪರಿವಾರ ಇವತ್ತು ನಮಗೆ ಸತತ 100 ವರ್ಷಗಳಿಂದ ಮಾಡಿದ ಪ್ರಯತ್ನದ ಫಲ ಇವತ್ತು ನಾವಿಲ್ಲಿ ನಿಂತಿದ್ದೀವಿ. ನನ್ನಂತ ನೂರಾರು ಪುನೀತ್ ಕೆರೆಹಳ್ಳಿಯರನ್ನ ಪರಿವಾರ ನನ್ನಂತ ನೂರಾರು ಸಾವಿರಾರು ಯುವಕರ ಜನನಕ್ಕೆ ಕಾರಣವಾಗಿದೆ, ಕ್ರಾಂತಿಕಾರಿಗಳ ಜನನಕ್ಕೆ ಕಾರಣವಾಗಿದೆ. ಪುನೀತ್ ಕೆರೆಹಳ್ಳಿ ಒಬ್ಬ ಅಲ್ಲ. ಅಂತ ಸಾವಿರಾರು ಜನ ಬಲಿದಾನವಾಗಿದ್ದಾರೆ. ಮೊನ್ನೆ ಮೊನ್ನೆಯ ಸುಹಾಸ್ ಶೆಟ್ಟಿವರೆಗೆ ನಾವು ಸಾವಿರಾರು ಜನರ ಬಲಿದಾನ ಆಗಿದ್ದೀವಿ. ಹೌದು, ಪರಿವಾರ ನಮಗೆ ಹೇಳ್ಕೊಟ್ಟಿದೆ ತ್ಯಾಗಕ್ಕೆ ಸಿದ್ಧರಾಗು ಅಂತ. ನಾವು ತ್ಯಾಗಕ್ಕೆ ಸಿದ್ಧರಾಗಿದ್ದೇವೆ. ಎಲ್ಲರೂ ಸಿದ್ಧರಾಗಬೇಕು ಅಂತ ಏನಿಲ್ಲ. ತಾಲೂಕಿಗೆ ಒಬ್ಬೊಬ್ಬನಾದ್ರೂ ಕೂಡ ನಮ್ಮ ಬಲಿದಾನಕ್ಕೆ ನಾವು ಸಿದ್ಧರಿದ್ದೇವೆ. ಬಲಿದಾನಕ್ಕೆ ಸಿದ್ಧರಿದ್ದೀವಿ ಅಂತ ಅಂದ್ರೆ ಎಂತಹ ತ್ಯಾಗಕ್ಕೆ ಸಿದ್ಧರಿದ್ದೇವೆ ಅನ್ನೋದನ್ನ ವಿರೋಧಿಗಳು, ಹಿಂದೂ ವಿರೋಧಿಗಳು ಅರ್ಥ ಮಾಡ್ಕೋಬೇಕು, ನಾವಲ್ಲ. ಇವತ್ತು ಗೋಹತ್ಯೆಯನ್ನು ಬಹಿರಂಗವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇವತ್ತು ಅದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ. ಸ್ನೇಹಿತರೆ, ಯಾವ ಮಟ್ಟಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದು ಭಾಷಣ ಮಾಡುವ ಸಮಯವೂ ಅಲ್ಲ. ಆದ್ರೆ ಒಂದೆರಡು ಮಾತುಗಳನ್ನು ನಾನು ಹೇಳಲೇಬೇಕಾಗಿರೋದ್ರಿಂದ, ಮೈಕ್ ಕೈ ಸಿಕ್ಕಿದ್ರಿಂದ ನಾನು ಹೇಳಲೇಬೇಕು, ನಾನು ಹೇಳ್ತೇನೆ. ಸ್ನೇಹಿತರೆ, ಸಿದ್ದರಾಮಯ್ಯನವರು ಅಕ್ಕಿ ಭಾಗ್ಯ, ಅನ್ನಭಾಗ್ಯ ಅಂತ ಕೊಡ್ತಾರೆ. ಸಿದ್ದರಾಮಯ್ಯನವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಅನ್ನಭಾಗ್ಯ ಕೊಡೋದಕ್ಕೆ ಗೋವು ಇರಲೇಬೇಕು. ಗೋವಿಲ್ಲದೆ ನೀವು ಅನ್ನಭಾಗ್ಯ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಗೋವಿಲ್ಲದೆ ನೀವು ಕ್ಷೀರ ಭಾಗ್ಯವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಗನವಾಡಿ ಮಕ್ಕಳಿಗೆ ನಾವು ಉಚಿತ ಹಾಲು ಕೊಡ್ತೀವಿ ಕುಡಿಲಿಕ್ಕೆ, ಶಾಲಾ ಮಕ್ಕಳಿಗೆ ಉಚಿತವಾಗಿ ಹಾಲು ಕೊಡ್ತೀವಿ. ಹಾಲನ್ನು ಎಲ್ಲಿಂದ ಕರಿತೀರಿ? ಏನಾದ್ರೂ ಹೊಸ ಮಿಷಿನ್ಗಳೇನಾದ್ರು ಕಂಡುಹಿಡಿದಿದ್ದೀರಾ ಹಾಲು ಕರೀಲಿಕ್ಕೆ? ಇಲ್ವಲ್ಲ. ಗೋಮಾತೆ ಹಾಲು ಕೊಟ್ರೆ ತಾನೇ ನೀವು ಹಾಲಿನ ಕ್ಷೀರ ಭಾಗ್ಯ ಕೊಡ್ಲಿಕ್ಕೆ ಸಾಧ್ಯ. ನೀವು ಯಾವುದೇ ಭಾಗ್ಯವನ್ನ ಕೊಡಬೇಕು ಅಂದ್ರೂ ಅದಕ್ಕೆ ಗೋವು ಇರಲೇಬೇಕು. ಸಿದ್ದರಾಮಯ್ಯನವರಿಗೆ ಸಾಧ್ಯವಾದ್ರೆ ಈ ಬಾರಿ ನಾವು ಮತ್ತೆ ಇಲ್ಲಿಂದಲೂ ವಿನಂತಿ ಮಾಡ್ಕೊಳ್ತೀವಿ, ಪ್ರತಿ ಬಾರಿ ವಿನಂತಿ ಮಾಡ್ಕೊಳ್ತೀವಿ, ಸಿದ್ದರಾಮಯ್ಯನವರೇ ಗೋರಕ್ಷಣೆಯನ್ನ ಮಾಡಿ ನೀವು. ಆಮೇಲೆ ನೀವು ನಿಮ್ಮ ಈ ಜಾತ್ಯತೀತತೆ ಅಥವಾ ಈ ಅಹಿಂದ ಅಥವಾ ಈ ಮಾನವೀಯತೆ ಪಾಠವನ್ನು ನಮ್ಮ ಮುಂದೆ ಹೇಳಿ. ಅಲ್ಲಿ ನಡು ರೋಡ್ನಲ್ಲಿ ಎಳೆ ಕರುವನ್ನ ಎತ್ಕೊಂಡೋಗಿ ಮೊನ್ನೆ ನೀವು 3 ಗಂಟೆಗಳ ಕಾಲ ಸುದೀರ್ಘವಾಗಿ ಬೆಂಗಳೂರಿನ ನೀವೇನು ಎಂಟ್ರಿ ಕೊಟ್ರೆ ಪಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟರಿ ಫ್ಲೇವರ್ ಇದೆ, 3 ಗಂಟೆಗಳ ಕಾಲ ಇಡೀ ಫ್ಲೇವರ್ನ ಬಂದ್ ಮಾಡಿ ನಿಲ್ಸಿದ್ರು ಪೊಲೀಸ್ನವ್ರು ಬರ್ಲಿಕ್ಕೆ 1.5-2 ತಾಸಾಯ್ತು, ಬರಲ್ಲ. 20-25 ನಿಮಿಷ 112 ಫೋನ್ ಮಾಡಿ ಸ್ಪಾಟ್ ನಲ್ಲಿ ಕಾಯ್ದ್ರು ಪೊಲೀಸ್ನವ್ರು ಬರೋದಿಲ್ಲ. ನೀವು ಬರೋದಿಲ್ಲ ಅಂದ್ರೆ ಗೋವಿನ ಗಾಡಿ ತಡೆಯೋ ಶಕ್ತಿ ನಮಗಿಲ್ಲ ಅನ್ಕೊಂಡಿದ್ದೀರಾ? ಅಕ್ರಮ ಗೋಸಾಗಾಣಿಕೆಯನ್ನು ತಡೆಯೋ ಶಕ್ತಿ ನಮಗಿಲ್ಲ ಅನ್ಕೊಂಡಿದ್ದೀರಾ? ಪ್ರತಿ ಬಾರಿ ಹೇಳ್ತಾರೆ ಪೊಲೀಸ್ನವರು ಮತ್ತೆ ಸರ್ಕಾರ ನೈತಿಕ ಪೊಲೀಸ್ಗಿರಿ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ. ಪ್ರತಿ ಒಬ್ಬ ಯುವಕರಿಗೂ, ಪ್ರತಿ ಒಬ್ಬ ಗೋರಕ್ಷಕರಿಗೂ ಹೇಳ್ತೇನೆ, ಅಕ್ರಮ ಮತ್ತು ಕಾನೂನು ಬಾಹಿರವನ್ನು ತಡೆಯೋದು ನಮ್ಮ ಹಕ್ಕು. ಎಲ್ಲಾದ್ರೂ ಗೋವನ್ನ ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸ್ತಿದ್ದಾರೆ ಅಂತ ಅಂದ್ರೆ we are the first police. ನಾವು ಮೊದಲ ಪೊಲೀಸಲ್ಲಿ ನಾವು ಹಿಡಿತೇವೆ ಅದನ್ನ. ಇದು ಕಾನೂನು ಮತ್ತು ಸಂವಿಧಾನ ನಮಗೆ ಕೊಟ್ಟಿರೋ ಹಕ್ಕು. ಮತ್ತು ಇದೆಲ್ಲಕ್ಕಿಂತ ಮಿಗಿಲಾಗಿ ಈ ಭಾರತ ನನಗೆ ಕೊಟ್ಟಿರೋ ಹಕ್ಕು, ಭಾರತಾಂಬೆ ನನಗೆ ಕೊಟ್ಟಿರೋ ಹಕ್ಕು. ಇದೆಲ್ಲಕ್ಕಿಂತಲೂ ಮಿಗಿಲಾಗಿ ನನ್ನ ತಾಯಿ ನನ್ನ ಗರ್ಭದಲ್ಲಿ ಜನಿಸಿದಾಗಲೇ ಆ ತಾಯಿ ತೀರ್ಮಾನ ಮಾಡಿದಾಳೆ, ಗೋರಕ್ಷಣೆಗಾಗಿ ನನ್ನ ಮಗ ಹುಟ್ಟಿರೋದು ಅಂತ. ಇವತ್ತಿಗೂ ನನ್ನ ತಾಯಿ ಈ ನೆಲದ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನ ರಕ್ಷಣೆ ಮಾಡೋದಕ್ಕಾಗಿ ಒಬ್ಬ ಮಗನನ್ನು ಕೊಟ್ಟಿದ್ದಾರೆ. ನನ್ನ ತಾಯಿ ಭಾರತಾಂಬೆಯ ಗರ್ಭದಲ್ಲಿ ಯಾವತ್ತೂ ಕೂಡ ನಿರ್ವೀರ್ಯರು ಹುಟ್ಟಿಲ್ಲ. ನಾವೆಲ್ಲರೂ ಕೂಡ ಶಕ್ತಿವಂತರಿದ್ದೇವೆ. ಚನ್ನಗಿರಿ ಎನ್ನುವಂತ ತ್ಯಾಗಕ್ಕೆ ಸಿದ್ಧ.
ಚತುರ್ಥಿ ದಿವಸ ವಿನಾಯಕನನ್ನ ಪ್ರತಿಷ್ಠಾಪನೆ ಮಾಡಿ ಭವ್ಯವಾದ ಶೋಭಾಯಾತ್ರೆ ಮೂಲಕ ವಿಸರ್ಜನೆ ಕಾರ್ಯಕ್ರಮನ ಚನ್ನಗಿರಿನಲ್ಲಿ ನಾವು ಹಮ್ಮಿಕೊಂಡು ಬಂದಿದ್ದೀವಿ. ಇಷ್ಟು ವರ್ಷ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಸಾರಿ ಇವತ್ತು ಸೇರಿದ ಈ ವಾತಾವರಣ ನೋಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಬಂದು ಸೇರಿ ಈ ಕಾರ್ಯಕ್ರಮವನ್ನು, ಈ ಉತ್ಸವವನ್ನು ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಎಲ್ಲ ಜಾಗೃತ ಹಿಂದೂ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ ಈ ಒಂದು ಧ್ವಜ ಪೂಜೆ, ಈ ಗಣಪತಿ ಉತ್ಸವವನ್ನು ಹಮ್ಮಿಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಹಿಂದೂ ಬಾಂಧವರು ಇದಕ್ಕೆ ಸಹಕಾರ ಕೊಡಬೇಕು ಅಂತ ನಾನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪರವಾಗಿ ಕೇಳ್ಕೊಳ್ತೀನಿ.